ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೇನ್. ಸ್ವರ್ಗದ ದೇವದೂತ ಗಣಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಸಂತರೇ, ನಮಗಾಗಿ ಪ್ರಾರ್ಥಿಸಿರಿ. ಪರಲೋಕದ ದೇವದೂತರುಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಮಿಕ್ಕೇಲರೇ, ಸಂತ ರಫೇಲರೇ, ಸಂತ ಗಾಬ್ರಿಯೇಲರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ರಕ್ತ ಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಅಪ್ಪ ತಂದೆಯೇ, ಈ ದಿನವನ್ನು ಕೊಟ್ಟದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇನೆ ಸ್ವಾಮಿ. ಈ ಒಂದು ಹೊಸ ದಿನದಲ್ಲಿ ಜೀವಿಸಲು ನನಗೆ ಅವಕಾಶ ಕೊಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಒಂದು ಪರಿಶುದ್ಧವಾದ ದಿನದಲ್ಲಿ ನಾನು ನಿಮ್ಮ ಪ್ರೀತಿಯ ಮಗನಾಗಿ, ನಿಮಗೆ ಸಾಕ್ಷಿಯ ಮಗನಾಗಿ, ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಮಗನಾಗಿ ಜೀವಿಸುವಂತೆ ನನ್ನನ್ನು ಆಶೀರ್ವದಿಸಿರಿ, ನನ್ನನ್ನು ಬಲಪಡಿಸಿರಿ. ಪರಲೋಕ ರಾಜ್ಯದ ಯೋಜನೆಯಂತೆ ನಾನು ಜೀವಿಸಲು ನನ್ನನ್ನು ಮುನ್ನಡೆಸಿರಿ. ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿರಿ. ಪರಿಶುದ್ಧಾತ್ಮರ ಶಕ್ತಿ ನನ್ನನ್ನು ತುಂಬಿಸಿರಿ. ಅಪ್ಪ, ಈ ದಿನ ನಿಮ್ಮ ಯೋಜನೆಯಂತೆ ನಾನು ಜೀವಿಸಿ ನಿಮ್ಮ ಅಭಿಷೇಕದಲ್ಲಿಯೂ ನಿಮ್ಮ ಪ್ರಸನ್ನತೆಯಲ್ಲಿ ತುಂಬಿ ಇರುವಂತೆ ನನ್ನನ್ನು ಬಲಪಡಿಸಿರಿ ಸ್ವಾಮಿ. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ತಂದೆಯೇ, ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಅನುಗ್ರಹ ಭರಿತ ತಂದೆಯೇ, ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ತಂದೆಯೇ, ನಿಮಗೆ ಸ್ತೋತ್ರ.
ಯೆಹೋವ ದೇವರೇ ನಿಮಗೆ ಸ್ತೋತ್ರ. ಯೆಹೋವ ಯೀರೇ ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್ ನಿಮಗೆ ಸ್ತೋತ್ರ. ಯೆಹೋವ ಶಮ್ಮಾ ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ ನಿಮಗೆ ಸ್ತೋತ್ರ. ಯೆಹೋವ ರೂವಾ ನಿಮಗೆ ಸ್ತೋತ್ರ. ಯೆಹೋವ ರಾಫಾ ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್ ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ ನಿಮಗೆ ಸ್ತೋತ್ರ. ಮೋಶೆಯ ಜೊತೆಯಲ್ಲಿ ಮಾತನಾಡಿದ ದೇವರೇ ನಿಮಗೆ ಸ್ತೋತ್ರ. ಪ್ರವಾದಿ ಎಲೀಯನ ದೇವರೇ, ಪ್ರವಾದಿ ಎಲೀಷನ ದೇವರೇ ನಿಮಗೆ ಸ್ತೋತ್ರ. ದಾವೀದನ ದೇವರೇ, ದಾನಿಯೇಲನ ದೇವರೇ ನಿಮಗೆ ಸ್ತೋತ್ರ. ಪರಾತ್ಪರನಾದ ದೇವರೇ, ಮಹಾ ಐಶ್ವರ್ಯವುಳ್ಳ ದೇವರೇ ನಿಮಗೆ ಸ್ತೋತ್ರ. ನಮ್ಮನ್ನು ಉಂಟು ಮಾಡಿದ ದೇವರೇ ನಿಮಗೆ ಸ್ತೋತ್ರ. ವಾಗ್ದಾನಗಳ ದೇವರೇ ನಿಮಗೆ ಸ್ತೋತ್ರ. ವಾಗ್ದಾನಗಳನ್ನು ನೆರವೇರಿಸುವ ದೇವರೇ ನಿಮಗೆ ಸ್ತೋತ್ರ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ದೇವರೇ ನಿಮಗೆ ಸ್ತೋತ್ರ. ನಮ್ಮ ಬಗ್ಗೆ ಯೋಜನೆಯನ್ನು ರೂಪಿಸಿರುವ ದೇವರೇ ನಿಮಗೆ ಸ್ತೋತ್ರ. ನಮ್ಮ ಬಗ್ಗೆ ಚಿಂತಿಸುವ ದೇವರೇ ಸ್ತೋತ್ರ. ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸುವ ದೇವರೇ ನಿಮಗೆ ಸ್ತೋತ್ರ. ಸದಾಕಾಲ ನಮ್ಮ ಜೊತೆಯಲ್ಲಿರುವ ದೇವರೇ ನಿಮಗೆ ಸ್ತೋತ್ರ. ಯೇಸುವೇ ನಿಮ್ಮ ನಾಮ ಮಹಿಮೆಗೊಳ್ಳಲಿ ಸ್ವಾಮಿ. ಯೇಸುವೇ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಯೇಸುವೇ ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಯೇಸುವೇ ನಿಮ್ಮ ರಕ್ಷಣೆ ನೀಡುವ ರಕ್ಷಣೆ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಬಿಡುಗಡೆ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸಮಾಧಾನ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸೌಖ್ಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಶತ್ರುವಿನ ಕೋಟೆಯನ್ನು ನಾಶಪಡಿಸುವಂತ ನಿಮ್ಮ ಅತಿ ಶ್ರೇಷ್ಠವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಶತ್ರುವಿನ ಸಕಲ ಯೋಜನೆಗಳನ್ನು ನಿಷ್ಕ್ರಿಯಗೊಳಿಸುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಮಗೆ ಜಯವನ್ನು ನೀಡುವಂತಹ ನಿಮ್ಮ ಅತ್ಯಮೂಲ್ಯವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ ಸ್ವಾಮಿ. ಯೇಸುವೇ ಸ್ತೋತ್ರ.
ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಎರಡು ಸಮುವೇಲ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ಮೂರನೇ ವಾಕ್ಯ ನುಡಿಯುವಂತೆ, ಅಪ್ಪ ತಂದೆಯೇ, ನಮಗೆ ನೀವೇ ಬಲವಾದ ದುರ್ಗ, ನಿಮ್ಮಿಂದಲೇ ನಮ್ಮ ಜೀವನ ಸರಾಗ ಮಾರ್ಗ. ನೀವೇ ನಮ್ಮ ಪೊರಬಂಡೆ, ನೀವೇ ನಮ್ಮ ಕಲ್ಲುಕೋಟೆ, ನೀವೇ ನಮಗೆ ವಿಮೋಚಕ. ಅಪ್ಪ, ನಮ್ಮ ಜೀವನದ ಅವಧಿಯಲ್ಲಿ ನಾವು ಸಂತರುಗಳ ಹಾಗೆ ಮಾತೆ ಮರಿಯಮ್ಮನವರಂತೆ ಹೇಗೆ ಪರಿಶುದ್ಧವಾಗಿ ಜೀವಿಸಬೇಕು, ಯಾವ ರೀತಿ ನಿಮ್ಮನ್ನು ಮಹಿಮೆ ಪಡಿಸಬೇಕೆಂಬುದನ್ನು ನಮಗೆ ಕಲಿಸಿಕೊಡು ಸ್ವಾಮಿ. ಮಾತೆ ಮರಿಯಮ್ಮನವರಂತೆ, ಸಂತರುಗಳ ಹಾಗೆ ನಾವು ಯಾವ ರೀತಿ ಪರಿಶುದ್ಧರಾಗಿರಬೇಕು, ಯಾವ ರೀತಿ ನಿಮ್ಮನ್ನು ಆರಾಧಿಸಬೇಕು, ಯಾವ ರೀತಿ ನಿಮ್ಮನ್ನು ಮಹಿಮೆ ಪಡಿಸಬೇಕು ಎಂಬುದನ್ನು ನಮಗೆ ತಿಳಿಸಿಕೊಡಿ ಸ್ವಾಮಿ. ನೀವು ನಮಗೆ ತಿಳಿಸಿಕೊಡೋದಕ್ಕಾಗಿ ಸ್ತೋತ್ರ. ನೀವು ನಮಗೆ ತಿಳಿಸಿಕೊಡೋದಕ್ಕಾಗಿ ಸ್ತೋತ್ರ. ನಾವು ಪರಿಶುದ್ಧವಾಗಿ ಜೀವಿಸಬೇಕು, ಪರಿಶುದ್ಧತೆಯ ಮಾರ್ಗದಲ್ಲಿ ನಾವು ಜೀವಿಸಬೇಕು, ಪರಿಶುದ್ಧತೆ ಮುಖಾಂತರ ನಿಮ್ಮನ್ನು ಕಾಣಬೇಕು ಎಂಬುದಾಗಿ ಇಬ್ರಿಯರಿಗೆ ಬರೆದ ಪತ್ರ ಹನ್ನೆರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನಾವು ಓದಿದ್ದೇವೆ ಸ್ವಾಮಿ. ಮಾರ್ಕನ ಬರೆದ ಶುಭ ಸಂದೇಶ ಏಳನೇ ಅಧ್ಯಾಯ ವಾಕ್ಯ ಎಂಟು ಒಂಬತ್ತರಲ್ಲಿ ನೀವು ನುಡಿದಿದ್ದೀರಿ, ನೀವು ದೇವರ ಆಜ್ಞೆಯನ್ನು ತೊರೆದು ಮಾನವ ನಿರ್ಮಿತ ಸಂಪ್ರದಾಯಗಳನ್ನು ನಿಷ್ಠೆಯಿಂದ ಪರಿಪಾಲಿಸುತ್ತಿದ್ದೀರಿ. ಸಂಪ್ರದಾಯದ ನೆವದಲ್ಲಿ ದೇವರ ಆಜ್ಞೆಗಳನ್ನು ನೀವು ಜಾಣ್ಮೆಯಿಂದ ಬದಿಗೊತ್ತಿರುವುದು ಬಲು ಚೆನ್ನಾಗಿದೆ. ಹೌದು ದೇವ, ನಿಮ್ಮ ಆಜ್ಞೆಯನ್ನು ನಾವು ತೊರೆದು ಮಾನವ ನಿರ್ಮಿತ ಈ ಲೋಕದ ವ್ಯಕ್ತಿಗಳು ನಿರ್ಮಿತ ಮಾಡಿರುವಂತಹ ಪ್ರಾರ್ಥನೆಗಳನ್ನು, ನಿರ್ಮಿತ ಮಾಡಿರುವಂತಹ ಸಂಪ್ರದಾಯಗಳನ್ನು ನಾವು ನಿಷ್ಠೆಯಿಂದ ಪರಿಪಾಲಿಸಿ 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 ನಿಮ್ಮ ನಿಮ್ಮ ಮಾತಿಗೆ ನಾವು ವಿರುದ್ಧವಾಗಿ ನಾವು ಜೀವಿಸುತ್ತಿದ್ದೇವೆ ಸ್ವಾಮಿ. ನಿಮ್ಮ ಆಜ್ಞೆಗಳನ್ನು ನಾವು ತೊರೆದು ನಾವು ಜೀವಿಸುತ್ತಿದ್ದೇವೆ. ಪ್ರತಿದಿನ ಪ್ರತಿ ಕ್ಷಣ ನಾವು ಶಾಪವನ್ನು ಬರಮಾಡಿಕೊಳ್ಳುತ್ತಿದ್ದೇವೆ. ನಿಮ್ಮ ಕೋಪವನ್ನು ನಾವು ಬರಮಾಡಿಕೊಳ್ಳುತ್ತಿದ್ದೇವೆ. ನಿಮ್ಮ ಕೋಪ ನಮ್ಮ ಮೇಲೆ ಹೆಚ್ಚುವಂತೆ ಮಾಡುತ್ತಿದ್ದೇವೆ ಸ್ವಾಮಿ.
ಸಂಪ್ರದಾಯದ ನೆವದಲ್ಲಿ ದೇವರ ಆಜ್ಞೆಗಳನ್ನು, ನಿಮ್ಮ ಆಜ್ಞೆಗಳನ್ನು ನಾವು ಬದಿಗೊತ್ತುತ್ತಿದ್ದೇವೆ ಸ್ವಾಮಿ. ನಿಮ್ಮ ಆಜ್ಞೆಗಳಂತೆ ನಾವು ಜೀವಿಸುತ್ತಿಲ್ಲ, ನಿಮ್ಮ ಆಜ್ಞೆಗಳನ್ನು ನಾವು ಪಾಲಿಸುತ್ತಿಲ್ಲ. ಯಾವುದೋ ಒಬ್ಬ ವ್ಯಕ್ತಿ ನುಡಿಯುವುದನ್ನು ನಾವು ಬಹಳ ಶ್ರದ್ಧೆಯಿಂದ, ಬಹಳ ಆಸಕ್ತಿಯಿಂದ, ಬಹಳ ಗೌರವದಿಂದ ನಾವು ಆಲಿಸುತ್ತಿದ್ದೇವೆ, ಅದನ್ನು ಪಾಲಿಸುತ್ತಿದ್ದೇವೆ. ನಿಮ್ಮ ಆಜ್ಞೆಗಳಿಗೆ ವಿರುದ್ಧವಾಗಿ ನಾವು ಜೀವಿಸುತ್ತಿದ್ದೇವೆ ಸ್ವಾಮಿ. ಅಪ್ಪ, ನಿಮಗಿಂತಲೂ ಹೆಚ್ಚಾಗಿ ಒಬ್ಬ ವ್ಯಕ್ತಿಗೆ ನಾವು ಸ್ಥಾನಮಾನವನ್ನು ಕೊಡುತ್ತಿದ್ದೇವೆ. ನಮ್ಮನ್ನು ಮನ್ನಿಸಿರಿ ದೇವ, ನಮ್ಮನ್ನು ಮನ್ನಿಸಿರಿ ಸ್ವಾಮಿ. ಯೆಶಾಯ ಪ್ರವಾದಿಯ ಗ್ರಂಥ ಹತ್ತನೇ ಅಧ್ಯಾಯ ವಾಕ್ಯ ಒಂದರಿಂದ ನಾಲ್ಕರವರೆಗೆ ನುಡಿಯುವಂತೆ ಅನ್ಯಾಯವಾದ ನಿಬಂಧನೆಗಳನ್ನು, ಕ್ರೂರವಾದ ಕಾನೂನುಗಳನ್ನು ರಚಿಸುವ ನಿಮಗೆ ಧಿಕ್ಕಾರ. ನೀವು ದೀನ ದಲಿತರ ದಲಿತರಿಗೆ ನ್ಯಾಯ ದೊರಕದಂತೆ ಮಾಡುತ್ತೀರಿ. ಬಡಬಗ್ಗರಿಂದ ಹಕ್ಕು ಬಾಧ್ಯತೆಯನ್ನು ಕಸಿದುಕೊಳ್ಳುತ್ತೀರಿ. ವಿಧವೆಯರನ್ನು ಸೂರೆ ಮಾಡುತ್ತೀರಿ, ಅನಾಥರನ್ನ ಕೊಳ್ಳೆ ಹೊಡೆಯುತ್ತೀರಿ. ದಂಡನೆಯ ದಿನದಂದು ಏನು ಮಾಡುವಿರಿ? ದೂರದಿಂದ ಬರುವ ವಿನಾಶದಿಂದ ಹೇಗೆ ಪಾರಾಗು ಪಾರಾಗುವಿರಿ? ಸಹಾಯಕ್ಕಾಗಿ ಯಾರ ಬಳಿಗೆ ಓಡುವಿರಿ? ನಿಮ್ಮ ಆಸ್ತಿ ಪಾಸ್ತಿಯನ್ನು ಎಲ್ಲಿ ಅವಿತಿಡುವಿರಿ? ಕೈದಿಗಳೊಂದಿಗೆ ಕಾರಾಗೃಹವನ್ನು ಸೇರುವಿರಿ, ಇಲ್ಲವೇ ಇತರರ ಸಮೇತ ಹತರಾಗುವಿರಿ. ಇದೇ ನಿಮ್ಮ ಗತಿ. ಇಷ್ಟಾದರೂ ಸರ್ವೇಶ್ವರನ ಕೋಪ ತಣಿಯದೆ, ಒಡೆಯಲು ಎತ್ತಿದ ಕೈ ಇಳಿಯದು ಎಂದು ನೀವು ಬರೆದಿದ್ದೀರಿ ಸ್ವಾಮಿ, ಅಲ್ಲಿ ನುಡಿದಿದ್ದೀರಿ ದೇವ. ಅಪ್ಪ, ನ್ಯಾಯ ತೀರ್ಪನ್ನು ಗೆಲ್ ಗೆಲ್ಲದಂತೆ, ನ್ಯಾಯ ತೀರ್ಪನ್ನು ಗೆಲ್ಲದ ಹಾಗೆ ಸೈತಾನನು ಒಬ್ಬ ಯಾಜಕನ ರೂಪದಲ್ಲಿ, ಒಬ್ಬ ಬೋಧಕನ ರೂಪದಲ್ಲಿ, ಒಬ್ಬ ಪಾಸ್ಟರ್ಸ್ಗಳ ರೂಪದಲ್ಲಿ, ಒಬ್ಬ ವ್ಯಕ್ತಿಯ ರೂಪದಲ್ಲಿ ವೇಷ ಧರಿಸಿ ಅವನು ಬಂದು ಈ ಲೋಕದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ನಾಶ ಮಾಡುತ್ತಿದ್ದಾನೆ ಸ್ವಾಮಿ. ನಿಮ್ಮ ನಾಮವನ್ನು ಮಹಿಮೆ ಪಡಿಸುವುದನ್ನು ಬಿಟ್ಟು, ನಿಮ್ಮನ್ನು ಆರಾಧಿಸುವುದನ್ನು ಬಿಟ್ಟು, ನಿಮ್ಮ ನಾಮವನ್ನು ಗೌರವಪಡಿಸುವುದನ್ನು ಬಿಟ್ಟು ಬೇರೆ ಬೇರೆ ವ್ಯಕ್ತಿಗಳ, ವಸ್ತುಗಳ, ಸಂತರುಗಳ ನಾಮವನ್ನು ಮಹಿಮೆಪಡಿಸುವುದಕ್ಕೆ ಪ್ರಚೋದನೆ ಕೊಡುತ್ತಿದ್ದಾನೆ, ಭಯಪಡಿಸುತ್ತಿದ್ದಾನೆ. ನೀವು ಮಾಡದೆ ಹೋದರೆ ಹೀಗಾಗುತ್ತೆ, ಹಾಗಾಗುತ್ತೆ ಎಂದು ಭಯಪಡಿಸುತ್ತಿರುವಾಗ ಭಯಪಟ್ಟಂಥ ಜನರು ನಿಮ್ಮ ನಾಮಕ್ಕೆ ವಿರುದ್ಧವಾಗಿ, ನಿಮ್ಮ ನಾಮಕ್ಕೆ ಬದಲಾಗಿ ಬೇರೆ ನಾಮವನ್ನು ಈ ಲೋಕದಲ್ಲಿ ಆರಾಧನೆ ಮಾಡುತ್ತಿದ್ದಾರೆ, ಅವರಿಗೆ ಸ್ಥಾನಮಾನವನ್ನು ನೀಡುತ್ತಿದ್ದಾರೆ. ಯೇಸುವೇ, ನಿಮ್ಮ ಕೋಪ ನಿಮ್ಮ ಕೋಪ ಹೆಚ್ಚಾಗುವಂತೆ ನಾವು ಬರಮಾಡಿಕೊಳ್ಳುತ್ತಿದ್ದೇವೆ ಸ್ವಾಮಿ.
ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ನೀವು ನುಡಿದಿದ್ದೀರಿ, ನಾನಲ್ಲದೆ ನಿಮಗೆ ದೇವರುಗಳು ಇರಕೂಡದು, ನಾನಲ್ಲದೆ ನಿಮಗೆ ದೇವರುಗಳು ಇರಕೂಡದು ಎಂದು ನುಡಿದಿದ್ದೀರಿ. ಆದರೆ ಅನೇಕ ವ್ಯಕ್ತಿಗಳು ಅವರ ಮನಸ್ಸಿಗೆ ಬಂದ ರೀತಿಯಲ್ಲಿ ಒಬ್ಬೊಬ್ಬ ವ್ಯಕ್ತಿಗಳನ್ನು, ಒಬ್ಬೊಬ್ಬ ಸಂತರುಗಳನ್ನು ದೇವರುಗಳನ್ನಾಗಿ ಮಾಡಿಕೊಂಡಿದ್ದಾರೆ. ಯೇಸುವೇ, ನಮ್ಮ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ತಿಳಿಯದೆ ನಾವು ಮಾಡುತ್ತಿರುವಂತಹ, ಎಷ್ಟೋ ಜನ ತಿಳಿದು ಮಾಡುತ್ತಿದ್ದಾರೆ, ಎಷ್ಟೋ ಜನ ತಿಳಿಯದೆ ಮಾಡುತ್ತಿದ್ದಾರೆ. ವ್ಯಕ್ತಿಗಳನ್ನು ದಾರಿ ತಪ್ಪಿಸುತ್ತಿದ್ದಾರೆ ಸ್ವಾಮಿ. ತಮ್ಮ ಸ್ವಂತ ಕಾರ್ಯಕ್ಕಾಗಿ, ತಮ್ಮ ಸ್ವಂತ ಯೋಜನೆಗಾಗಿ, ಹಣದಾಸೆಗಾಗಿ, ಹಣದ ಬಲಿಗಾಗಿ, ತನ್ನ ಕುಟುಂಬಕ್ಕಾಗಿ, ಹೆಸರು ಮಾಡುವುದಕ್ಕಾಗಿ ಅಪ್ಪ ನಿಮ್ಮ ನಾಮಕ್ಕೆ ವಿರುದ್ಧವಾಗಿ ಅವರು ಕಾರ್ಯ ಮಾಡುತ್ತಿದ್ದಾರೆ. ನಿಮ್ಮ ನಾಮವನ್ನು ಮಹಿಮೆಪಡಿಸುವುದು, ನಿಮ್ಮ ನಾಮವನ್ನು ಮಹಿಮೆಪಡಿಸುವುದನ್ನು ಬಿಟ್ಟು ಬೇರೆ ಬೇರೆ ವ್ಯಕ್ತಿಗಳ, ಸಂತರುಗಳ ನಾಮವನ್ನು ಮಹಿಮೆಪಡಿಸುತ್ತಿದ್ದಾರೆ. ಯೇಸುವೇ, ಇವರನ್ನು ಮನ್ನಿಸಿರಿ ಸ್ವಾಮಿ. ಅವರೊಡನೆ ಮಾತನಾಡಿರಿ ಯೇಸುವೇ. ನೀವು ಅವರೊಡನೆ ಮಾತನಾಡೋದಕ್ಕಾಗಿ ಸ್ತೋತ್ರ. ನೀವು ಅವರೊಡನೆ ಮಾತನಾಡೋದಕ್ಕಾಗಿ ಸ್ತೋತ್ರ. ಯೇಸುವೇ, ನೀವು ನುಡಿದಿದ್ದೀರಿ, ನೀವು ನುಡಿದಿದ್ದೀರಿ, ನಿನ್ನ ದೇವರನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಶಕ್ತಿಯಿಂದಲೂ. ಮಾರ್ಕನು ಬರೆದ ಶುಭ ಸಂದೇಶ ಹನ್ನೆರಡನೇ ಅಧ್ಯಾಯ ಮೂವತ್ತನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ನಿನ್ನ ದೇವರಾದ ಸರ್ವೇಶ್ವರನನ್ನ ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಆತ್ಮದಿಂದಲೂ ನಿನ್ನ ಪೂರ್ಣ ಮನಸ್ಸಿನಿಂದಲೂ ಹಾಗೂ ನಿನ್ನ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸು ಎಂದು. ನಿನ್ನ ದೇವರಾದ ಸರ್ವೇಶ್ವರನನ್ನ ಪೂರ್ಣ ನೂರಕ್ಕೆ ನೂರು ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟ್ ನೀನು ಪ್ರೀತಿಸು. ನಿನ್ನ ಮನಸ್ಸಿನಲ್ಲಿ ಬೇರೆ ದೇವರುಗಳು ಇರಕೂಡದು, ನಿನ್ನ ನಾಲಿಗೆಯಲ್ಲಿ ಬೇರೆ ನಾಮಗಳು ಉಚ್ಚಾರಣೆ ಆಗಕೂಡದು ಎಂದು ನೀವು ಬರೆದಿದ್ದೀರಿ ಸ್ವಾಮಿ. ಆದರೂ ಕೂಡ ಆದರೂ ಕೂಡ ನಾನೇ ಜ್ಞಾನಿ, ನಾನೇ ಜ್ಞಾನಿ ಎಂದು ಈ ಸಮಯದಲ್ಲಿ ನಾವು ನಿಮ್ಮ ಮುಂದೆ ನಿಂತಿದ್ದೇವೆ ಸ್ವಾಮಿ. ನಿಮಗೆ ವಿರುದ್ಧವಾಗಿ ನಾವು ಜೀವಿಸುತ್ತಿದ್ದೇವೆ. ಯೇಸುವೇ, ನಮ್ಮನ್ನು ಮನ್ನಿಸಿರಿ. ಈ ಮಾನವ ನಿರ್ಮಿತ ಪ್ರಾರ್ಥನೆಗಳಿಂದ, ಈ ಮಾನವ ನರಕಲ್ಪಿತ ಪ್ರಾರ್ಥನೆಗಳಿಂದ ನಮ್ಮನ್ನು ಬಿಡಿಸಿರಿ ದೇವ. ಈ ಲೋಕದ ಎಲ್ಲ ವ್ಯಕ್ತಿಗಳು ಎದುರು ನಡುಗುತ್ತಿದ್ದಾರೆ, ಎಲ್ಲರನ್ನು ಎದುರಿಸುತ್ತಿದ್ದಾರೆ ಸ್ವಾಮಿ. ಪರಿಶುದ್ಧಾತ್ಮರೇ, ಎಲ್ಲರೊಡನೆ ಮಾತನಾಡಿರಿ. ಈ ಕಳ್ಳ ಬೋಧಕರು, ದುಷ್ಟ ಬೋಧಕರು, ಕಪಟ ಬೋಧಕರಿಂದ ಎಲ್ಲರನ್ನು ರಕ್ಷಿಸಿರಿ ಸ್ವಾಮಿ. ಪರಿಶುದ್ಧಾತ್ಮರೇ, ನೀವು ಎಲ್ಲರನ್ನು ರಕ್ಷಿಸುವುದಕ್ಕಾಗಿ ಸ್ತೋತ್ರ. ದಹಿಸುವ ಅಗ್ನಿಯಾಗಿರುವವರೇ, ಇವರೆಲ್ಲರನ್ನು ಬಂಧಿಸಿರಿ, ಎಲ್ಲರನ್ನು ಬಂಧಿಸಿರಿ ಸ್ವಾಮಿ. ಮತ್ತಾಯನ ಬರೆದ ಶುಭ ಸಂದೇಶ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ಇಹಲೋಕದಲ್ಲಿ ನೀವು ಏನನ್ನು ಬಂಧಿಸುತ್ತೀರೋ ಅದನ್ನು ಪರದಲ್ಲಿ ಬಂಧಿಸಲಾಗುವುದು ಎಂದು ನುಡಿದಿದ್ದೀರಿ. ಹೌದು ಸ್ವಾಮಿ, ಈ ನರಕಲ್ಪಿತ ಬೋಧನೆಗಳು, ನರಕಲ್ಪಿತ ಪ್ರಾರ್ಥನೆಗಳನ್ನು ಮಾಡಿಸುತ್ತಿರುವಂತಹ ಎಲ್ಲ ಬೋಧಕರನ್ನ, ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗಳನ್ನ ಯೇಸುವೇ, ನಿಮ್ಮ ಪರಿಶುದ್ಧವಾದ ನಾಮದ ಶಕ್ತಿಯಿಂದಲೂ, ನಿಮ್ಮ ಪರಿಶುದ್ಧವಾದ ರಕ್ತದ ಶಕ್ತಿಯಿಂದಲೂ, ಕಲ್ವಾರಿ ಶಿಲುಬೆಯಲ್ಲಿ ನಿಮ್ ನೀವು ಸುರಿಸಿದಂತಹ ರಕ್ತದ ಶಕ್ತಿಯಿಂದಲೂ, ನೀವು ನಮಗಾಗಿ ಹೊತ್ತಂತಹ ಶಿಲುಬೆಯ ಶಕ್ತಿಯಿಂದಲೂ ಅವರೆಲ್ಲರನ್ನು ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ನರಮಾನವ ನರಮಾನವ ಕಲ್ಪಿತ ಪ್ರಾರ್ಥನೆಗಳ ಮುಖಾಂತರ ನಿಮ್ಮನ್ನು ಅವಮಾನಪಡಿಸಿ ನಿಮ್ಮ ನಾಮವನ್ನ ಧಿಕ್ಕರಿಸುತ್ತಿರುವಂಥ ಎಲ್ಲ ವ್ಯಕ್ತಿಗಳ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಅವರು ತಿಳಿದೋ ತಿಳಿಯದೆ ಪಾಪ ಮಾಡುತ್ತಿದ್ದಾರೆ. ಅವರ ಕುಟುಂಬದ ಅಭಿವೃದ್ಧಿಗಾಗಿ, ಅವರ ಮಕ್ಕಳನ್ನ, ಅವರ ಮಕ್ಕಳ ಸೌಕರ್ಯಕ್ಕಾಗಿ, ಅವರ ಮಕ್ಕಳ ಒಂದು ಅಭಿವೃದ್ಧಿಗಾಗಿ ಈ ರೀತಿ ಮಾಡುತ್ತಿರುವಾಗ ಅಪ್ಪ, ನೀವು ಅವರನ್ನು, ಅವರ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಇಡೀ ಲೋಕ ಲೋಕವೇ, ಸರ್ವ ಜನಾಂಗಗಳು ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತಾಗಲಿ, ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತಾಗಲಿ ಸ್ವಾಮಿ. ಯೇಸುವೇ, ಎಲ್ಲ ಜನರಿಗೆ ನೀವು ಜ್ಞಾನವನ್ನು ನೀಡಿರಿ, ಎಲ್ಲ ಜನರಿಗೆ ನೀವು ಜ್ಞಾನವನ್ನು ನೀಡಿರಿ. ಪರಿಶುದ್ಧಾತ್ಮ ಎಲ್ಲರೊಂದಿಗೆ ನೀವು ಮಾತನಾಡಿ ಸ್ವಾಮಿ, ಎಲ್ಲರೊಡನೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಈ ಎಲ್ಲ ಬೇಡಿಕೆಗಳನ್ನು, ಎಲ್ಲ ಕೋರಿಕೆಗಳನ್ನು ಯೇಸುವೇ, ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಶಕ್ತಿಯುತವಾದ ನಾಮ, ಬಿಡುಗಡೆಯ ನಾಮ ಯೇಸು ಎಂಬುದನ್ನ ನಾಮದ ಮುಖಾಂತರ ನಾನು ಪ್ರಾರ್ಥಿಸಿ ನಾನು ಬೇಡಿದ ಎಲ್ಲ ಬೇಡಿಕೆಗಳು, ಎಲ್ಲ ಕೋರಿಕೆಗಳು ನೆರವೇರಿದ ದೃಢವಾಗಿ ನಾನು ವಿಶ್ವಾಸಿಸುತ್ತೇನೆ ಸ್ವಾಮಿ. ನಿಮ್ಮ ನಾಮ ಮಾತ್ರ ಮಹಿಮೆಗೊಳ್ಳಲಿ, ನಿಮ್ಮ ನಾಮ ಮಾತ್ರ ಮಹಿಮೆಗೊಳ್ಳಲಿ. ಪೂರ್ಣ ಹೃದಯದಿಂದ, ಪೂರ್ಣ ಮನಸ್ಸಿನಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ ನಿಮ್ಮನ್ನು ಮಾತ್ರ ನಾವು ಆರಾಧಿಸುವಂತೆ ಅಪ್ಪ, ಇದು ವಾಗ್ದಾನ. ಈ ವಾಗ್ದಾನಕ್ಕೆ ವಿರುದ್ಧವಾಗಿ, ಇದೊಂದು ಆಜ್ಞೆ, ಆಜ್ಞೆಗೆ ವಿರುದ್ಧವಾಗಿ, ಇದೊಂದು ಕಟ್ಟಳೆ, ಕಟ್ಟಳೆಗೆ ವಿರುದ್ಧವಾಗಿ ನಾವು ಜೀವಿಸದ ಹಾಗೆ, ನಾವು ಜೀವಿಸದ ಹಾಗೆ ನಮಗೆ ಜ್ಞಾನವನ್ನು, ವಿವೇಕವನ್ನು ನೀಡಿರಿ ಸ್ವಾಮಿ. ದೇವರ ಅಪ್ಪ, ನಿಮ್ಮ ಮಾತನ್ನು ಮೀರುವುದೇ ಪಾಪ, ನಿಮ್ಮ ಮಾತನ್ನು ಮೀರುವುದೇ ಪಾಪ. ಪಾಪಕ್ಕೆ ಪಾಪ ಸೇರಿಸಿಕೊಂಡು ನ್ಯಾಯ ತೀರ್ಪಿನ ದಿನ ಏನು ಮಾಡಲು ಸಾಧ್ಯ ಇಲ್ಲ ಅಪ್ಪ. ಈಗಲೇ ಎಲ್ಲರೊಂದಿಗೆ ಮಾತನಾಡಿರಿ, ಎಲ್ಲರೊಡನೆ ಮಾತನಾಡಿರಿ. ಎಲ್ಲರಿಗೂ ನ್ಯಾಯ ತೀರ್ಪಿನ ದಿನದ ಬಗ್ಗೆ ಅರಿವನ್ನು ಮೂಡಿಸಿರಿ ಸ್ವಾಮಿ. ಅರಿವನ್ನು ಮೂಡಿಸುವಂಥ ವ್ಯಕ್ತಿಗಳನ್ನು ಎಬ್ಬಿಸಿರಿ, ಅರಿವನ್ನು ಮೂಡಿಸುವಂಥ ವ್ಯಕ್ತಿಗಳನ್ನು ಎಬ್ಬಿಸಿರಿ. ಅವರಿಗೆ ಜ್ಞಾನವನ್ನು, ವಿವೇಕವನ್ನು ನೀಡಿರಿ, ಬಲವನ್ನು ನೀಡಿರಿ ಸ್ವಾಮಿ. ಈ ಕಪಟ ಬೋಧನೆಗಳು, ಕಪಟ ಪ್ರಾರ್ಥನೆಗಳಿಂದ ಎಲ್ಲರನ್ನು ಬಿಡಿಸಿರಿ. ನಿಮ್ಮ ನಾಮ ಮಾತ್ರ ಮಹಿಮೆಗೊಳ್ಳಲಿ, ನಿಮ್ಮ ನಾಮಕ್ಕೆ ಮಾತ್ರ ಸ್ತುತಿ ಆರಾಧನೆ ಸಲ್ಲಲಿ.
ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದ ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್. ಸ್ತುತಿ ಘನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. Praise Lord. ಎಲ್ಲರಿಗೂ ಯೆಹೋವ ಶಾಲೋಮ್. Praise God.